ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ.
ಹಿಂಗೆ ಒಂದು ಹಳ್ಳಿ, ಊರು ಹೊರಗೆ ಮಠ, ಮಠದ ಮುಂದೆ ಸ್ವಾಮಿಗಳು ಕೂತಿದ್ರು. ಸಾಯಂಕಾಲ ಸಂಜೆ ವೇಳೆ ರಾಜ ಮಂತ್ರಿ ವಿಹಾರಕ್ಕೆ ಹೋಗಿ ಊರಾಕ ವಾಪಸ್ ಬರ್ತಿದ್ರು. ಎಲ್ಲ ರೈತರು ಹೊಲ್ದಾಗ ಹೋದವರೆಲ್ಲ, ಅಡವ್ಯಾಗ ಹೋದವರೆಲ್ಲ ಊರಿಗೆ ಬರಾಕತ್ತಿದ್ರು. ಆ ಸಮಯದೊಳಗಿವ ಬಡ ರೈತ ಎತ್ತಿಗೆ ಮೇವು ಹಾಕಕ್ ಹೋದ ಮನ್ಯಾಗ. ಅಟ್ಟದಾಗ ನೋಡ್ತಾನ ಮೇವ ಇಲ್ಲ. ಪಾಪ ಎತ್ತು ರಾತ್ರಿ ಉಪವಾಸ ಮಲ್ಕೊತಾವ ಅಂತೇಳಿ ಅಲ್ಲಿ ಮಬ್ಬು ಗತ್ತಲಾಗಕ್ ಹತ್ತಿತ್ತದು. ಅಂಥದ್ರೊಳಗ ಹಗ್ಗ ಕುಡುಗೋಲ ತಗೊಂಡು ಮೇವು ತರಕ್ ಹೊಂಟ. ಹೆಂಡ್ತಿ ಅಂದ್ಲು, ಹೊತ್ತು ಮುಳಗಕತ್ತೈತಿ, ಹುಳ ಹುಟ್ಟಿರ್ತಾವ, ಯಾಕೆ ಹೊಕ್ಕಿವಾ ಅಂತ. ಎತ್ತು ಉಪವಾಸ ಮಲ್ಕೊಂತಾವ ಹುಚ್ಚಿ ಅಂತ. ಹುಷಾರ್ ಹೆಂಗಾರ ಒಂದ ಎರಡು ಹಿಂಡಿಗೆ ಹಿಡ್ಕೊಂಬಾ, ಅಲ್ಲೇ ಕೊಯ್ಕೊಂಬಾ ಅನ್ಲ್ ಹೆಂಡ್ತಿ. ದಡ್ಡ ದಡ್ಡ ಹಗ್ಗ ಕುಡುಗೋಲು ಹಿಡ್ಕೊಂಡು ಹೊಂಟಿದ್ನಲ್ಲ, ಊರೊರಗ ಮಠ, ಮಠದ ಮುಂದೆ ಸ್ವಾಮಿಗಳು ಕಟ್ಟಿ ಸಾಯಂಕಾಲ ಗಾಳಿ ಕುಂತಿದ್ರಲ್ಲ, ಹಂಗ ಯಾಕೆ ಹೋಗ್ಬೇಕಂತ ಹಗ್ಗ ಕುಡುಗೋಲು ಕೆಳಗಿಟ್ಟು ಬಗ್ಗಿ ನಮಸ್ಕಾರ ಮಾಡ್ದವ. ನಮಸ್ಕಾರ ಮಾಡ್ದ. ಬುದ್ಧಿ ನಮಸ್ಕಾರ ಮಾಡೀನಿ, ಆಶೀರ್ವಾದ ಮಾಡ್ರಿ ಅಂತ ಅವ ಕೇಳಿಲ್ಲ. ಯಾಕಪ್ಪ ಭಕ್ತ ನಮಸ್ಕಾರ ಮಾಡಿದೆ ಅಂತ ಸ್ವಾಮಿಗಳು ಕೇಳಿಲ್ಲ. ಹಂಗ ಹಗ್ಗ ಕುಡುಗೋಲು ಹಿಡ್ಕೊಂಡು ದಡ್ಡ ದಡ್ಡ ಹೊಂಟಿದ್ನಲ್ಲ, ಹೋಗೋ ಕಾಲಕ್ಕ ರಾಜ ಮಂತ್ರಿ ವಿಹಾರಕ್ಕೆ ಹೋಗಿ ಬರಾಕ್ ಹತ್ತಿದ್ರಲ್ಲ, ಅವರು ಎಲ್ಲ ಅಡವ್ಯಾನ ಮಂದಿ ಊರಾಕ್ ಹೊಂಟಾರ, ಇವ ಅಡವಿಗೆ ಹೊಂಟಾನ. ಮಂತ್ರಿಗಳ ಇವಂದೇನೈತಿ ಸ್ವಲ್ಪ ತೆಗೆದು ನೋಡ್ರಿ ಅಂದ್ರು. ಅವಾಗೆಲ್ಲ ಮಂತ್ರಿಗಳ ಕಿಶೆದಾಗ ಕೈ ಹಾಕಿದ್ರೆ ಪಂಚಾಂಗ ಸಿಗ್ತಿದ್ವು. ಈಗ ನಮ್ಮ ಸ್ವಾಮಿಗಳ ಕಿಶೆದಾಗ ಕೈ ಹಾಕಿದ್ರೆ ಮೊಬೈಲ್ ಸಿಗ್ತಾವ. ಮಂತ್ರಿ ಮಬ್ಬ ಗತ್ತಲಾಗಿತ್ತಲ್ಲ, ಹಿಂಗ ಸಮಯ ನೋಡ್ದ, ಪ್ರಭೋ ಇವ ಮೇವ್ ತರಕ್ ಹೊಂಟಾನ. ಅದೇ ಹೆಂಗ ಹೇಳ್ತೀರಿ, ಕೈಯಾಗ ಹಗ್ಗ ಕೊಡುವಲ್ಲ ಐತಿ ಸತ್ಯ, ಆದ್ರ ಹಿತ್ತಲ್ದಾಗ ಹಾವು ಕಡಿತಾನ ಅಂದವ, ಹಾವು ಕಡ ಸಾಯ್ತಾನ. ಹಾ, ಸತ್ಯವೇ ಸತ್ಯ, ನಿಮ್ ಪಂಚಾಂಗ ಎಂದು ಸುಳ್ಳಾಗಿಲ್ಲ. ಸರಿ, ಹಾಗಾದ್ರೆ ಇಲ್ಲೇ ಒಂದ್ ದಾರ್ಯಾಗ ಸೇತುವೆ ಐತಿ, ಬ್ರಿಡ್ಜ್, ಅದ್ರ ಮೇಲೆ ಕುಂದ್ರಾನ. ಆ ರೈತನ ಹೊಲನ ಇಲ್ಲೇ ಸಮೀಪ ಐತಿ, ಒಂದ್ ಹತ್ತು ನಿಮಿಷ ನೋಡೋಣ, ಹೋಗೋಣ, ಬರ್ಲಿಲ್ಲ ಅಂದ್ರೆ ಗೊತ್ತಾಗ್ತೈತಿ ಮಂತ್ರಿಗಳು ನಿಮ್ಮ ಪಂಚಾಂಗ ಅಂದ ಮಹಾರಾಜ. ಮತ್ತು ಮಹಾರಾಜನ ಆಜ್ಞೆ ಅಲ್ಲ. ಆಯ್ತಂತ ಕುಂತ್ರು. ಇವ ರೈತ ಹೊಲದಾಗ ಹೋಗಿ ಹಿತ್ತಲಾಂಗನ ಬಣಿವಿಗೆ ಆ ಬುಡಚಿ ಅಂತೀವಲ್ಲ, ಕೋಲಿ, ಬಿಡ್ಜಾಳ ಕೋಲಿ ಇರ್ತಾವಲ್ಲ, ಆ ಕೋಲಿ ಕಡೆನ ಹಿಂಗ ಕೈ ಯಾಕೆ ಹಿರದ ಆ ಕೋಲಿ ಬುಡಚಿನ ಕಾಲಾಗಿಟ್ಟು ಚರ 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 ಕೊಯ್ದ, ಪೆಂಡಿ ಕಟ್ಕೊಂಡ, ಕತ್ತಲಾಗ ಹೊತ್ಕೊಂಡು ಅವಸರ ಮಾಡಿ ಬರಕ್ ಹತ್ತಿದ್ನಲ್ಲ, ಈ ಸೇತುವೆ ಮೇಲೆ ರಾಜ ಮಂತ್ರಿ ಕೂತಿದ್ರಲ್ಲ, ಮಂತ್ರಿಗಳ ನಿಮ್ ಪಂಚಾಂಗ ಸುಳ್ಳಾಗಿಲ್ಲ, ಆದ್ರೆ ರೈತ ಬಂದ, ಬರ್ಲಿ ಪ್ರಭುಗಳ ಅಂದ, ಬರ್ಲಿ ಪ್ರಭುಗಳ ಅಂದ, ಬಾ ಹಾಗಾದ್ರೆ. ಬಂದ ತಕ್ಷಣ ಈ ಮಂತ್ರಿ ಎದ್ದು ನಿಂತು, ಯಜಮಾನ್ ನಿಲ್ಲಪ್ಪ ಅಂದ. ನಿಂತ. ಆ ಹೊರೆ ಕೆಳಗಿಳಿಸದ ನನ್ನ, ಇಳಿಸಿದ, ಹೊರೆ ಬಿಚ್ಚದ ನನ್ನ. ಆ ರೈತ ಹೊರೆ ಬಿಚ್ಚಿ ಹಿಂಗ ಜಾಡ್ಸಿದ. ಜಾಡ್ಸಿದ ತಕ್ಷಣ ಅಯ್ಯಪ್ಪ ಹಾವ ಅಂದ್ರ. ನೀವ್ ಯಾಕೆ ಹೆದರಿ ರೀ? ಆ ಬುಡ್ಚಿ ಏನ್ ಹಿಡ್ದಿದ್ನಲ್ಲ, ಆ ಬುಡ್ಚಾಗ ಹಾವಿನ ಹೆಡೆ ಐತಿ. ಆ ಬುಡ್ಚಿನ ಕಾಲಾಗಿಟ್ಟು ಕೊಯ್ದು ಬಿಟ್ಟಾನಲ್ಲ, ಹಾವು ಎಂಟ ತುಂಡಾಗಿ ಸತ್ತು ಹೋಗ್ಬಿಟ್ಟೈತಿ. ಮಂತ್ರಿ ಹೇಳ್ದ, ಪ್ರಭುಗಳ ಹಾವು ಐತಿಲ್ಲ, ಹೌದು ಸತ್ಯ, ಮತ್ ಸಾಯ್ತಾನಂದೆಲ್ಲ, ಅವ ಸಾಯ್ಬೇಕಾಗಿತ್ತು. ಬರೋ ಮುಂದ ಇವ ಯಾರೋ ಒಬ್ಬ ಸ್ವಾಮಿ ದರ್ಶನ ಆಗಿ ಬಂದನ, ಅದಕ್ಕೆ ಇವ ಬದುಕುಳ್ದನ, ಸ್ವಾಮಿ ದರ್ಶನ ಆಗ್ಲಿ ಸಾಯ್ತಾನ ಅಂತ ಹೇಳ್ದ ಅಂತ. ಅವಾಗ ಮಂತ್ರಿಗೆ ನಾ ರಾಜ ಅವನ ಆಳ ಕೇಳಿದ ರೈತನು, ಏನಪ್ಪ ಸತ್ಯವೇ ಅಂತ. ಹೌದ್ರಿ ಪ್ರಭುಗಳ, ಊರೊಳಗೆ ಮಠ ಐತಿ, ಮಠದ ಮುಂದೆ ಸ್ವಾಮಿಗಳು ಕೂತಿದ್ರು, ಹಂಗ ಯಾಕೆ ಹೋಗ್ಲಿ ಅಂತೇಳಿ ನಾ ದರ್ಶನ ಮಾಡ್ಕೊಂಡು ಬಂದದ್ದು ಸತ್ಯ ಅಂತ. ಒಬ್ಬ ಸ್ವಾಮಿಯ ದರ್ಶನದಿಂದ ಸಾವು ದೂರ ಆಗ್ತೈತಿ ಅಂದ್ರೆ, ಇಲ್ಲಿ ಅರಸ ಮುನಿದರೆ ಊರು ಬಿಡುತ್ತೀರಿ, ಸ್ವಾಮಿ ಮುನಿದರೆ ಸಾವು ಸೇರ್ತೀರಿ. ಅದಕ್ಕೆ ಏನ್ ಹೇಳಿದ್ರು, ಸೌದೆ ಮುಗಿದರೆ ಒಲೆ ಆರುತ್ತೆ, ಸ್ವಾಮಿ ಮುನಿದರೆ ಪ್ರಪಂಚ ಆರುತ್ತೆ. ಇದೇ ಅರಸ ಮುನಿದರೆ ಇವತ್ತಿನ ವಿಷಯದ ಪ್ರಾರಂಭ.
ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ.